ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಅವರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ತಡೆ ಮತ್ತು ನಿಯಂತ್ರಣ ಘಟಕ ರಾಯಚೂರು, ರಿಮ್ಸ್ ಬೋಧಕ ಆಸ್ಪತ್ರೆ, ನವೋದಯ ಆಸ್ಪತ್ರೆ, Lions Club, I M A, Rotary Club, Red Cross ಸಂಸ್ಥೆ, S K E paramedical, A M E college, ಹೊಸ ಬೆಳಕು, ರೆಡ್ ರಿಬ್ಬನ್ ಕ್ಲಬ್, ಎನ್ಎಸ್ಎಸ್ ಘಟಕಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಏಡ್ಸ್ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಸಮಾಜದಲ್ಲಿ ಎಚ್ಐವಿ ಸೋಂಕಿತರಿಗೂ ಎಲ್ಲರಂತೆ ಬದುಕುವ ಹಕ್ಕಿದೆ. ಸೋಂಕಿತರನ್ನು ಸಮಾನತೆಯಿಂದ ನೋಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ಮುಂದಿನ ದಿನಗಳಲ್ಲಿ ಏಡ್ಸ್ ಇತರರಿಗೆ ಹರಡದಂತೆ ತಡೆಯುವುದು ಅತ್ಯವಶ್ಯಕ. ಈ ನಿಟ್ಟಿನಲ್ಲಿ ಸಂಘ ಸಂಸ್ಥೆಯವರೊಂದಿಗೆ ಸಮನ್ವಯ ಸಾಧಿಸಿ ಎಲ್ಲರ ಸಹಕಾರ ಪಡೆದು ಸೋಂಕು ತಡೆಗೆ ಮುಂದಾಗಬೇಕು ಎಂದರು. ಭಾರತದಲ್ಲಿ ಕರ್ನಾಟಕವು ಎಚ್ಐವಿ ಸೋಂಕಿತರ ಸಂಖ್ಯೆಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಸೋಂಕಿನ ಬಗ್ಗೆ ಅರಿವು ಮೂಡಿಸಲು ವಿಶ್ವ ಏಡ್ಸ್ ದಿನ ಆಚರಣೆಯನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಏಡ್ಸ್ ದಿನದ ಮಹತ್ವವನ್ನು ಪ್ರತಿಯೊಬ್ಬರೂ ಅರಿಯಬೇಕು. ದೇಶವನ್ನು ಏಡ್ಸ್ನಿಂದ ಮುಕ್ತಗೊಳಿಸಲು ಎಲ್ಲರೂ ಪಣ ತೊಡಬೇಕು ಎಂದರು.
ನಮ್ಮ ಕರ್ನಾಟಕ ರಾಜ್ಯ ಈ ಒಂದು ಏಡ್ಸ್ ರೋಗದಲ್ಲಿ ಮೂರನೇ ಸ್ಥಾನ ಹೊಂದದ. ಮೊದಲು ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ನಂತರ ಬರೋದು ಕರ್ನಾಟಕ. ಕರ್ನಾಟಕದಲ್ಲಿ ಇಷ್ಟೊಂದು ಜನ ಏಡ್ಸ್ ಪೇಷಂಟ್ಸ್ ಇದ್ದಾರೆ. ಅವ್ರದ್ದೊಂದು ಒಂದು ಅವೇರ್ನೆಸ್ ಮೂಡಿಸ್ಬೇಕು, ಅವ್ರಿಗೊಂದು ಈ ರೋಗ ಹರಡುವುದರ ಬಗ್ಗೆ ಮತ್ತು ಅದು ಗುಣಮುಖ ಆಗುವುದಿಲ್ಲ ಎಂಬುದನ್ನ ಅವ್ರಿಗೆ ತಿಳಿಯಪಡಿಸಬೇಕಾಗ್ಯದ. ಈ ಒಂದು ನಿಟ್ಟಿನೊಳಗ ಈ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡದ. ಕರ್ನಾಟಕ ರಾಜ್ಯದೊಳಗ ಬಳ್ಳಾರಿ ಜಿಲ್ಲೆ ಪ್ರಥಮ ಸ್ಥಾನ ಹೊಂದ್ಯದ ಏಡ್ಸ್ ಈ ಒಂದು ರೋಗದೊಳಗ.
ನಮ್ಗೆಲ್ಲ ಗೊತ್ತಿರುವಂಗ ಈ AIDS H I V AIDS Act ಅಂತ ಒಂದು ಕಾನೂನು ಅದ. H I V AIDS Act ಎಂಬುದು ಕಾನೂನು ಅದ. ಈ ಕಾನೂನಿನ ಪ್ರಕಾರ ಯಾರು ಎಚ್ ಐ ವಿ ಏಡ್ಸ್ಗೆ ಒಳಪಡ್ತಾರೋ ಅವ್ರ ಅವ್ರ ಜೊತೆ ಡಿಸ್ಕ್ರಿಮಿನೇಷನ್ ಮಾಡುವುದಾಗ್ಲಿ ಅಥವಾ ಅವ್ರಿಗೆ ಜೊತೆ ತಾರತಮ್ಯ ಮಾಡುವುದಾಗ್ಲಿ ಅದು ಕಾನೂನು ಬಾಹಿರ. ಅವ್ರನ್ನ ಎಲ್ಲರೂ ಎಲ್ಲರನ್ನೂ ಹೆಂಗ್ ಕಾಣ್ತೀವಿ ಅವ್ರನ್ನೂ ಕೂಡ ಅದೇ ರೀತಿ ಕಾಣಬೇಕೆಂಬುವ ಒಂದು ಧ್ಯೇಯೋದ್ದೇಶದಿಂದ ಆ ಒಂದು ಕಾನೂನನ್ನ ಜಾರಿಗೆ ತರಲಾಗಿದೆ. ಮತ್ತು ಈ ಎಚ್ ಐ ವಿ ಏಡ್ಸ್ ಪೇಷಂಟ್ಸ್ಗೆ ಸರ್ಕಾರದಿಂದ ಸಾಕಷ್ಟು ಸ್ಕೀಮ್ಸ್ಗಳ ಮೂಲಕ ಸಾಕಷ್ಟು ಸೌಲಭ್ಯಗಳನ್ನು ಕೂಡ ಕೊಡಲಾಗಿದೆ. ಕೆಲವನ್ನ ಏನ್ ಹೇಳ್ಬೋದು ಅಂತಂದ್ರೆ ಫ್ರೀ ಟೆಸ್ಟಿಂಗ್ ಅದ ಅವ್ರಿಗೆಲ್ಲ, ಮತ್ತು ಮೆಟರ್ನಿಟಿ ಬೆನಿಫಿಟ್ಸ್ ಅವ, ಮೆಟರ್ನಿಟಿ ಟೆಸ್ಟಿಂಗ್ಗಳು ಅದು ಕೂಡ ಫ್ರೀ ಅದ, ರೈಲ್ವೇಸ್ ಒಳಗೆಲ್ಲ ಫ್ರೀ ಫೀ ಕನ್ಸೆಷನ್ ಅದ. ಸಾಕಷ್ಟು ಸ್ಕೀಮ್ಗಳನ್ನ ಗೌರ್ಮೆಂಟ್ದವ್ರು ಮಾಡ್ಯಾರ. ಈ ಒಂದು ಜಾಥಾದ ಮೂಲಕ ಈ ಎಚ್ ಐ ವಿ ಏಡ್ಸ್ ಪೇಷಂಟ್ಸ್ಗೆ ಅವ್ರಿಗಿರುವ ತಮ್ಮ ಹಕ್ಕುಗಳ ಬಗ್ಗೆ, ಅವ್ರಿಗಿರುವ ಸೌಲಭ್ಯಗಳ ಕುರಿತು ಒಂದು ಜಾಗೃತಿ ಮೂಡಿಸಬೇಕು. ಅಷ್ಟೇ ಅಲ್ದನ ಈ ಒಂದು ಏಡ್ಸ್ ಕಾಯಿಲೆ ಹೇಗೆ ಬರ್ತದ, ಅದನ್ನ ಹೆಂಗ್ ಗುಣಮುಖ ಆಗಬೇಕು ಎಂಬುದನ್ನ ಕೂಡ ಈ ಜಾಥಾ ಮೂಲಕ ತಿಳಿಯಪಡಿಸಬೇಕಾಗಿ ಕೇಳ್ಕೊಳ್ಳುತ್ತೇನೆ.
ಈ ವೇಳೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ತುಕಾರಾಂ ಪಾಂಡ್ವಿ ಅವರು ಮಾತನಾಡಿ, ದಿನಾಚರಣೆಯ ಈ ವರ್ಷದ ಘೋಷವಾಕ್ಯ ಹಕ್ಕುಗಳನ್ನು ಪಡೆಯಲು ಸರಿಯಾದ ಮಾರ್ಗ ಅನುಸರಿಸೋಣ, ನನ್ನ ಆರೋಗ್ಯ ನನ್ನ ಹಕ್ಕು ಎಂಬುದಾಗಿದ್ದು, ಜಿಲ್ಲೆಯಲ್ಲಿ ಪ್ರಸಕ್ತ ವರ್ಷದಲ್ಲಿ ಮೂರು ಸಾವಿರ ಏಳ್ನೂರು ಸೋಂಕಿತರನ್ನು ಪತ್ತೆ ಹಚ್ಚಲಾಗಿದೆ. ಎಚ್ಐವಿ ಸೋಂಕಿನ ಪ್ರಮಾಣ ಗಣನೀಯವಾಗಿ ಇಳಿಮುಖವಾಗಿದ್ದು, ರಾಯಚೂರು ಜಿಲ್ಲೆಯು ಸೊನ್ನೆ ಪಾಯಿಂಟ್ ನಲವತ್ತೇಳು ಪರ್ಸೆಂಟ್ ಇದೆ. ಇದನ್ನು ಇನ್ನೂ ಕಡಿಮೆ ಮಾಡಲು ಆರೋಗ್ಯ ಇಲಾಖೆ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ತಮ್ಮ ಜವಾಬ್ದಾರಿ ಕರ್ತವ್ಯಗಳನ್ನು ಅರಿತು ಕಾರ್ಯನಿರ್ವಹಿಸಬೇಕು ಎಂದರು.
ನಮ್ಮ ಜಿಲ್ಲೆಯಲ್ಲಿ ಈಗ three thousand seven hundred around active AIDS patients ಇದ್ದಾರೆ, ಯಾರು ಮೆಡಿಸಿನ್ಸ್ ಅಥವಾ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ. ನಮ್ಮ ಕಡೆ ನಮ್ಮ ಜಿಲ್ಲೆಯಲ್ಲಿ ಈಗ prevalence rate zero point four seven percent ಇದೆ. ಸೊ ಇದು ಪ್ರಿವಲೆನ್ಸ್ ರೇಟ್ ಇನ್ನೂ ಕಡಿಮೆ ಆಗಬೇಕು ಅಂದರೆ most vulnerable groups, sex workers, transgenders, ಮತ್ತು ಯಾರು ಪೇಷಂಟ್ ಇದ್ದಾರೆ ಅವರು, if if the patient gets pregnant, so ಅವರು ಫೀಟಸ್, ಅದು ಎಲ್ಲ ಇನ್ನು ಟ್ರಾನ್ಸ್ಮಿಷನ್ ಆಗಬಾರ್ದು ಅಂತ ನಾವು ಪ್ರಯತ್ನ ಮಾಡಬೇಕು. ಮ್ಯಾಕ್ಸಿಮಮ್ I C activity ಯಾವ ಪ್ರಕಾರ ಪ್ರ ಏನು ಸ್ಪ್ರೆಡ್ ಆಗುತ್ತೆ, ಏನು ಮಾಡಬೇಕಾಗ್ತದೆ, ಏನೇನು ಪ್ರಿಕಾಷನ್ ತಗೋಬೇಕಾಗ್ತದೆ, ಅದು ಬಗ್ಗೆ ಎಲ್ಲ ಕಡೆ ಇನ್ಫಾರ್ಮೇಷನ್ ಇದ್ದರೆ, ಎಸ್ಪೆಷಲಿ ವಲ್ನರೇಬಲ್ ಗ್ರೂಪ್ ಕಡೆ ಇನ್ಫಾರ್ಮೇಷನ್ ಇದ್ದರೆ ನಾವು ಏಡ್ಸ್ ಪ್ರಿವಿಲೆನ್ಸ್ ಇನ್ನೂ ಕಡಿಮೆ ಮಾಡಬಹುದು ಅಂತ ನನ್ನ ಅಭಿಪ್ರಾಯ. ಸೊ ನಾನು ಡಿಸ್ಟ್ರಿಕ್ಟ್ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಒಂದು ಬಾರಿ ಶುಭಾಶಯ ಹೇಳ್ತೀನಿ. ಮೂರು ಕಳೆದ ಮೂರು ವರ್ಷ ಅಲ್ಲಿ ನಮ್ಮ ಏಡ್ಸ್ ಪ್ರಿವಿಲೆನ್ಸ್ ಕಡಿಮೆ ಆಗ್ತಾ ಇದೆ ನಮ್ಮ ಜಿಲ್ಲೆಯಲ್ಲಿ.